ನಮಸ್ತೆ ಎಲ್ಲರಿಗೂ. ಶ್ರೀ ಮೂಕಾಂಬಿಕಾ ಕಲ್ಚರಲ್ ಅಕಾಡೆಮಿ ರಿಜಿಸ್ಟರ್ಡ್ ಪುತ್ತೂರು ಅರ್ಪಿಸುವ 2024ನೇ ಇಸುವಿಯ ನರ್ತನಾವರ್ತನ ಇದೇ ಬರುವ ಮಾರ್ಚ್ 3 ರಂದು 5:30ಗೆ ಸಂಜೆ ಜೈನ ಭವನದಲ್ಲಿ ನಡೀಲಿಕ್ಕಿದೆ. ಈ ವರ್ಷದ ನಮ್ಮ ಕಲಾವಿದರು ಅಂತಾರಾಷ್ಟ್ರೀಯ ಖ್ಯಾತಿಯ ನೃತ್ಯ ಕಲಾವಿದ ಬೆಂಗಳೂರಿನ ಶ್ರೀ ಗುರು ಪ್ರವೀಣ್ ಕುಮಾರ್ ಇವರು. ಭರತನಾಟ್ಯದಲ್ಲಿ ಸಖ ಎನ್ನುವ ಒಂದು ಶೀರ್ಷಿಕೆಯಡಿ ತಮ್ಮ ಪ್ರಸ್ತುತಿಯನ್ನು ನೀಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮಕ್ಕೆ ದೀಪ ಪ್ರಜ್ವಲನೆಯಲ್ಲಿ ನೃತ್ಯ ಭೀಷ್ಮ ಅಂತ ಕರೆಯಲ್ಪಡುವ ಮಂಗಳೂರಿನ ಗುರು ಶ್ರೀ ಉಳ್ಳಾಲ್ ಮೋಹನ್ ಕುಮಾರ್, ಶಾಂತಲಾ ನಾಟ್ಯ ಪ್ರಶಸ್ತಿ ಪುರಸ್ಕೃತರು, ಹಾಗೆ ಅಭ್ಯಾಗತರಾಗಿ ನಮ್ಮವರೇ ಆದ ಪುತ್ತೂರಿನ ಡಾಕ್ಟರ್ ಸುಧಾ ಶ್ರೀಪತಿ ರಾವ್, MD Ayurveda, ಪ್ರಗತಿ ಸ್ಪೆಷಾಲಿಟಿ ಆಸ್ಪತ್ರೆ ಪುತ್ತೂರು ಇವರು ಬರಲಿದ್ದಾರೆ. ಹಾಗೆ ನಾವು ಪ್ರತಿ ವರ್ಷ ಕಲಾಶ್ರಯ ಅನ್ನುವ ಪ್ರಶಸ್ತಿಯನ್ನು ಕಲೆಗೆ ಸಂಬಂಧಪಟ್ಟ ವಿವಿಧ ಕ್ಷೇತ್ರದಲ್ಲಿ ದುಡಿಯುವ ಅನೇಕ ಮಹನೀಯರಿಗೆ ನಾವು ನೀಡುತ್ತಾ ಬಂದಿದ್ದೇವೆ. ಈ ವರ್ಷ ನಾವು ಡಾಕ್ಟರ್ ಹರಿಕೃಷ್ಣ ಪಾಣಾಜೆ ಅವರನ್ನು ಕಲಾ ಪೋಷಕರಾಗಿ ಅವರು ಸಲ್ಲಿಸುತ್ತಿರುವ ಒಂದು ಸೇವೆಗೋಸ್ಕರ ಅವರಿಗೆ ಕಲಾಶ್ರಯ ಪ್ರಶಸ್ತಿಯನ್ನು ನೀಡಲಿಕ್ಕಿದ್ದೇವೆ. ಇವರು SDP Remedies and Research Centre ಇದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಾರೆ. ಹಾಗೆ ಈ ಪ್ರವೀಣ್ ಕುಮಾರ್ ಇವರ ನೃತ್ಯ ಕಾರ್ಯಕ್ರಮ ಇದು ಒಂದು ಲೈವ್ ಅಂದರೆ ಹಿಮ್ಮೇಳ ಸಮೇತವಾಗಿ ನಡೆಯುವ ಒಂದು ಕಾರ್ಯಕ್ರಮ. ಇವರಿಗೆ ನಟುವಾಂಗದಲ್ಲಿ ನಮ್ಮ ನಾಡಿನ ಪ್ರಖ್ಯಾತ ಕಲಾವಿದರು ಅವರಿಗೆ ಸಾಥ್ ನೀಡಲಿದ್ದಾರೆ. ನಟುವಾಂಗದಲ್ಲಿ ಗುರು ಪ್ರವೀಣ್ ಕುಮಾರ್ ಇವರ ಶಿಷ್ಯೆ, ಉತ್ತಮ ನೃತ್ಯ ಕಲಾವಿದೆ ಕುಮಾರಿ KN Navyashree Bengaluru ಇವರು ಸಹಕರಿಸಲಿದ್ದಾರೆ. ಹಾಡುಗಾರಿಕೆಯಲ್ಲಿ ಅತ್ಯಂತ ಬೇಡಿಕೆಯಲ್ಲಿರುವ ಒಳ್ಳೆಯ ಕಲಾವಿದ ಶ್ರೀ R Raghuram Bengaluru ಇವರು ಸಹಕರಿಸಲಿದ್ದಾರೆ. ಮೃದಂಗದಲ್ಲಿ ಶ್ರೀ ಭವಾನಿ ಶಂಕರ್ ಮತ್ತೊಬ್ಬ ಹಿರಿಯ ಮೃದಂಗವಾದಕ ಇವರು ಸಹಕರಿಸಲಿದ್ದಾರೆ. ಕೊಳಲಿನಲ್ಲಿ ಶ್ರೀ ರಘು ಸಿಂಹ ಬೆಂಗಳೂರು ಇವರು ಸಹಕರಿಸಲಿದ್ದಾರೆ. ಹಾಗೆ ಅಂದಿನ ನಮ್ಮ ಕಾರ್ಯಕ್ರಮದ ಧ್ವನಿ ಮತ್ತು ಬೆಳಕಿನಲ್ಲಿ ಯಾವತ್ತೂ ನಮ್ಮೊಂದಿಗಿರುವ ಮಂಗಳೂರಿನ ಶ್ರೀ ದೇವ್ ಪ್ರೋ ಸೌಂಡ್ಸ್ ಇವರು ಸಹಕರಿಸಲಿದ್ದಾರೆ. ಹಾಗೆ ರಂಗಾಲಂಕಾರ ಅಂದರೆ ವೇದಿಕೆಯ ಅಲಂಕಾರವನ್ನು ನಮ್ಮವರೇ ಆದ ಭಾವನಾ ಕಲಾ ಆರ್ಟ್ಸ್ ಇದರ ವಿಘ್ನೇಶ್ ವಿಶ್ವಕರ್ಮ ಮತ್ತು ಬಳಗ ಇವರು ಮಾಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರವನ್ನು ಭಾರತ್ ಇದು ಸರ್ಕಾರದ ಸಾಂಸ್ಕೃತಿಕ ಸಚಿವಾಲಯವರು ನೀಡಿರ್ತಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ನಾನು ಪ್ರೀತಿಯಿಂದ ಆಹ್ವಾನಿಸ್ತೇನೆ. ಹಾಗೆ ನಿಮ್ಮ ಒಂದು ಸಹಕಾರವನ್ನು ಸಹ ಕಲೆಯ ನಮ್ಮ ಶಾಸ್ತ್ರೀಯ ಕಲೆಯ ಒಂದು ಬೆಳವಣಿಗೆಯಲ್ಲಿ ನಿಮ್ಮ ಸಹಕಾರವನ್ನು ಸಹ ನಾನು ಕೋರ್ತಿದ್ದೇನೆ. ಇದು 2017ನೇ ಇಸ್ವಿ, ಅಂದರೆ ನಮ್ಮ ಸಂಸ್ಥೆಗೆ 20ನೇ ವರ್ಷದಿಂದ ನಾವು ಇದನ್ನು ಪ್ರಾರಂಭಿಸಿದ್ದೇವೆ. ಇದೀಗ 8ನೇ ವರ್ಷ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.